Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ನಾ ಮಾಡ್ತಾಯಿರೋ ರೆಸಿಪಿ ಆಲೂ ಗೋಬಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಈಗ ಎರಡು ಆಲೂಗಡ್ಡಿನ ನಾನು ಮ್ಯಾಲಿದೆಲ್ಲ ಸೊಪ್ಪಿನ ಕರೆಕ್ಟಾಗಿ ನೀಟಾಗಿ ತೊಕ್ಕೋಬೇಕಾಗತ್ತೆ ರೀ. ನೋಡಿರಿ, ಮ್ಯಾಲೆ ಎಷ್ಟು ಅದು ಸೊಪ್ಪಿ ಉಳಿಬಾರ್ದು ರೀ. ಆ ಥರ ನೀಟಾಗಿ ಪೂರ್ಣ ಸೊಪ್ಪಿನ ತೆಗಿಬೇಕು ರೀ. ಈಗ ನೋಡಿರಿ, ನಾನು ಹೆಚ್ಚು ಮನೆಗೆ ಅದನ್ನು ತುರ್ಕೋತೀನಿ ರೀ ಸಣ್ಣದಾಗಿ. ಈ ಥರ ನೀಟಾಗಿ ಎರಡು ಆಲೂಗಡ್ಡಿನ ಇದೇ ಥರ ತುರ್ಕೋಬೇಕಾಗತ್ತೆ ರೀ. ಈ ಥರ ಗೋಬಿ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಮತ್ತು ವೆರೈಟಿನೂ ಅನಿಸುತ್ತೆ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಫ್ಲವರ್ದ ಮಾಡಬೇಕು ಅಂತ ಏನಿಲ್ಲ, ನಾವು ಬೇಕಂದ್ರೆ ಉಳ್ಳಾಗಡ್ಡಿದು ಮಾಡ್ಬೋದು. ಈ ಸಲ ನಾನು ಆಲೂಗಡ್ಡಿಲೇ ಮಾಡಿ ತೋರಿಸ್ತೇನೆ ರೀ. ಈಗ ನೋಡಿರಿ, ಎರಡು ಆಲೂಗಡ್ಡೆ ಮುಗಿತಾ ಬಂತ್ರಿ ತುರ್ಕೊಳ್ಳೋದು. ಈ ಥರ ನೀಟಾಗಿ ತುರಿದು ಮುಗಿದ ಮೇಲೆ ಒಂದು ಪುಟ್ಟ್ಯಾಗ ನಾವು ನೀರು ಹಾಕಿ ಅದನ್ನು ಕರೆಕ್ಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ಆಲೂಗಡ್ಡೆಯಲ್ಲಿ ಟಾರ್ಚ್ ಭಾಳ ಇರುತ್ತಲ್ಲ ರೀ. ಹಿಂಗಾಗಿ ಒಂದು ಸಲ ನಾವು ನೀಟಾಗಿ ಒಂದು ಪುಟ್ಟಿ ಒಳಗೆ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಬಿಟ್ಟು ಕ್ಲೀನಾಗಿ ಕೈ ಆಡಿಸಿ ಅದನ್ನು ತಕ್ಕೋಬೇಕ್ರಿ. ನೋಡಿರಿ, ಈ ಥರ ನೀಟಾಗಿ ಪೂರ್ಣ ಕ್ಲೀನ್ ಮಾಡಿ ಒಂದು ಪುಟ್ಟಿ ಒಳಗೆ ಮತ್ತು ಅದನ್ನು ಹಿಂಡಿ, ನೀರು ಹಿಂಡಿ ಆ ಸೈಡ್ ಪುಟ್ಟ್ಯಾಗ ಹಾಕ್ಕೋಬೇಕಾಗತ್ತೆ ರೀ. ಪೂರ್ಣ ನೀರು ಹಿಂಡಬೇಕು ರೀ. ನೋಡಿರಿ, ಈ ಥರ ಎಳೆ ಎಳೆ ಎಳೆಯಾಗಿ ಬರ್ಬೇಕು ರೀ. ಅದು ಪೂರ ನೀಟಾಗಿ ನೀರು ಹಿಂಡ್ಕೋಬೇಕಾಗತ್ತೆ ರೀ. ನೋಡಿರಿ, ಈ ಥರ ಪೂರ್ಣ ಅದನ್ನು ನೀರೆಲ್ಲ ತೆಗಿಬೇಕ್ರಿ. ತೆಗೆದಾಗ ಈ ಥರ ಎಳೆ ಎಳೆ ಕಾಣಿಸ್ಬೇಕ್ರಿ ಅದು. ಈ ಥರ ನೀಟ್ ಆದಮೇಲೆ ಒಂದು ಸ್ವಲ್ಪ ಅರ್ಧ ಚಿಟಿಕೆಯಷ್ಟು ನಾವು ಉಪ್ಪು ಹಾಕ್ಕೊಂಡು ಅದನ್ನು ಮತ್ತೆ ಸ್ವಲ್ಪ ಕೈಲೇ ತಿರುವ್ಯಾಡಿ ನಾವು ಒಂದು 5 ನಿಮಿಷ ಮುಚ್ಚಿಡ್ಬೇಕಾಗತ್ತೆ ರೀ. ಸ್ವಲ್ಪ ಹಾಕ್ಕೋಬೇಕು ರೀ ಉಪ್ಪು, ಭಾಳ ಹಾಕ್ಕೋಬಾರ್ದು. ಸ್ವಲ್ಪ ಹಾಕ್ಕೊಂಡು ಕೈಲೇ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನಾವು ಬಿಡಬೇಕಾಗತ್ತೆ ರೀ. ಯಾಕಂದ್ರೆ ಮತ್ತು ಇನ್ನೂ ಸ್ವಲ್ಪ ಟಾರ್ಚ್ ಉಳ್ದಿದ್ರೆ ಅದು ನೀಟಾಗಿ ಹೊರಗೆ ಬಂದುಬಿಡುತ್ತೆ ರೀ.
ಅದಕ್ಕಾಗಿ ನಾವು ಈಗ ಉಪ್ಪು ಹಾಕಿ ಕರೆಕ್ಟಾಗಿ ಕೈಲೇ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಡ್ತೀನಿ ರೀ ನಾನು. ಈಗ ನೋಡಿರಿ, ಬಿಟ್ಟ ಮೇಲೆ ಈ ಥರ ನೀರು ಮತ್ತೆ ಬಂತು ನೋಡಿರಿ. ಈ ಥರ ನೀಟಾಗಿ ಮತ್ತು ಅದನ್ನು ನೀರು ಹಿಂಡಿ ತೊಕ್ಕೋಬೇಕಾಗತ್ತೆ ರೀ. ಈ ಥರ ತೊಕ್ಕೊಂಡು ಅದನ್ನು ಒಳ್ಳೆ ಒಂದು ಇಲ್ಲಿ ನೋಡಿರಿ, ಇಷ್ಟು ನೀರು ಬಂತು ನೋಡಿರಿ ವಾಪಸ್. ಒಳ್ಳೆ ಒಂದು ಪುಟ್ಯಾಗ ಅದನ್ನು ನೀಟಾಗಿ ಕಲ್ಸಕ್ಕೆ ನಾವು ಎದ್ರಾಗ ಗಾವಾಗುತ್ತೆ ಅದ್ರೊಳಗೆ ಹಾಕ್ಕೋಬೋದು ರೀ. ಈಗ ನೋಡಿರಿ, ನಾನು ಒಂದು ಸ್ಟೀಲಿನ ಪುಟ್ಯಾಗ ಅದನ್ನು ಹಾಕ್ಕೊಂಡು ಅದಕ್ಕೆ ಏನೇನು ಬೇಕಂತೇಳಿ ಹಾಕ್ಕೋತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ಈಗ ನೋಡಿರಿ, ಅದು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಒಂದು ಅರ್ಧ ಸ್ಪೂನ್ಕಿಂತ ಜಾಸ್ತಿ ಕೆಂಪು ಖಾರದ ಪುಡಿ ಹಾಕ್ಕೋಬೇಕು ರೀ. ಸ್ವಲ್ಪ ನಾವು ಪೆಪ್ಪರ್ ಪೌಡ್ರ್ ಹಾಕ್ಕೋಬೇಕು ರೀ ಇದಕ್ಕೆ. ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಆ ರುಚಿ ಬ್ಯಾರೆನ ಸಿಗ್ತೈತ್ರಿ. ಹಂಗಾಗಿ ನಾನು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಆಮೇಲೆ 2 ಸ್ಪೂನು ನಾನು ಕಾರ್ನ್ಫ್ಲೋರ್ ಹಾಕ್ಕೋತೀನಿ ರೀ. ಅವನ್ನೆಲ್ಲ ಹಾಕ್ಕೊಂಡು ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದೆಲ್ಲ ಕಡೆಯೂ ಮಿಕ್ಸ್ ಆಗುವವರೆಗೂ ಕೈಲೇನ ಕಲಸ್ಕೋಬೇಕ್ರಿ. ಯಾಕಂದ್ರೆ ನಾವು ಚಮಚೆಲೆ ಕಲಸಿದ್ರೆ ಅದು ನೀಟಾಗಿ ಕಲಿದಿಲ್ಲ ರೀ. ಹಿಂಗಾಗಿ ನಾವು ಕೈಲೇನ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಪೂರ್ಣ ಅದು ಒಂದು ಎಳೆನೂ ಬಿಡ್ದಂಗೆ ನಾವು ಹಾಕಿರೋದೆಲ್ಲ ಹತ್ಕೋಬೇಕ್ರಿ. ಅಂದ್ರೆ ಇಲ್ಲಕ್ಕ ತಿನ್ನೋ ಮುಂದಾಗ ಒಂದು ಕಡೆ ಅದು ಸೊಪ್ಪು ಸೊಪ್ಪು ಹಂಗೆ ಬರುತ್ತೆ ರೀ. ಹಂಗಾಗಿ ಕೈಲೇ ನೀಟಾಗಿ ಕಲಸ್ಕೋಬೇಕ್ರಿ. ಈಗ ನೋಡಿರಿ, ಈ ಥರ ನೀಟಾಗಿ ಆಗ್ಬೇಕು ನೋಡಿರಿ. ಪೂರ್ಣ ಈ ಥರ ಉಂಡೆ ಥರ ಆಗ್ಬೇಕ್ರಿ ಅದು. ನೋಡಿರಿ, ಈ ಥರ ಬರ್ಬೇಕ್ರಿ. ಈಗ ನಾವು ಸಣ್ಣ ಸಣ್ಣದಾಗಿ ಇದನ್ನು ಉಂಡೆ ಕಟ್ಕೋಬೇಕಾಗತ್ತೆ ರೀ. ನೀಟಾಗಿ ಸಣ್ಣ ಸಣ್ಣ ಸಣ್ಣವನ್ನ ಉಂಡಿನ ಕಟ್ಕೋಬೇಕಾಗತ್ತೆ ರೀ. ನೀಟಾಗಿ ಈ ಥರ ಸಣ್ಣ ಸಣ್ಣ ಉಂಡೆನ ಮಾಡ್ಕೋಬೇಕ್ರಿ. ಈ ಥರ ಗೋಬಿ ಮಾಡೋದ್ರಿಂದ ಮಕ್ಕಳಿಗೆ ಡಿಫ್ರೆನ್ಸ್ನು ಅನ್ಸುತ್ತೆ, ತಿನ್ನಕ್ಕೆ ರುಚಿನೂ ಬೇರೆ ಕೊಡುತ್ತೆ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ಉಂಡೆಗಳೆಲ್ಲ ರೆಡಿ ಅದಾವೆ ರೀ. ನಾನು ಇವನ್ನ ಗ್ಯಾಸ್ ಮೇಲೆ ಕರ್ಕೋತೀನಿ ರೀ. ಈಗ ನೋಡಿರಿ, ಎಷ್ಟು ನೀಟಾಗಿ ಆಗ್ಯಾವ ನೋಡಿರಿ. ನಾವು ತಿನ್ನೋ ಮುಂದಾಗ ಎಳೆ ಎಳೆಯಾಗಿ ಚೆನ್ನಾಗಿ ಬರ್ತಾವೆ ರೀ. ಟಮಾಟಿ ಸಾಸ್ನೊಳಗೆ ತಿಂದ್ರೆ ರುಚಿ ಭಾಳ ಆಕ್ಕೈತ್ರಿ. ಈಗ ನೋಡಿರಿ, ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ಗ್ಯಾಸ್ ಮೇಲೆ. ಎಣ್ಣೆ ಭಾಳ ಕಾದಿರಬಾರ್ದು ರೀ ಇದಕ್ಕೆ. ಸ್ವಲ್ಪ ಮೀಡಿಯಮ್ ಆಗಿ ಕಾದ್ಮೇಲೆ ನಾವು ಹಾಕ್ಬೇಕು ರೀ. ಭಾಳ ಕಾದ್ರೆ ಏನಾಗುತ್ತೆ ರೀ, ಅದು ಎಳೆ ಎಳೆ ಇರುತ್ತಲ್ಲ ರೀ, ಹಿಂಗಾಗಿ ಓಪನ್ ಆಗೋ ಚಾನ್ಸ್ ಇರುತ್ತೆ ರೀ, ಇಲ್ಲಕ್ಕ ಒತ್ತಿ ಬಿಡ್ತೈತಿ. ಅದಕ್ಕಾಗಿ ಆ ಎಣ್ಣೆನ ಭಾಳ ಕಾಯಿಸ್ಕೋಬಾರ್ದು ರೀ. ಈಗ ನೋಡಿರಿ, ನಾನು ಒಂದೊಂದಾಗಿ ಉಂಡೆನ ಎಣ್ಣೆಯೊಳಗೆ ಬಿಡಾತ್ತೀನಿ ನೋಡಿರಿ.
ಈ ಥರ ನೀಟಾಗಿ ಈ ದೊಡ್ಡ ಚಮಚಲೆ ನಾವು ಕರಿದ್ರಲ್ಲೇ ಗಾವ್ ಆಗಂಗಿಲ್ಲ ರೀ. ಸಣ್ಣದಾಗಿ ಒಂದು ಚಮಚೆಯಾರ ಚಾಕುನಿಂದರ ನೀಟಾಗಿ ಒಳ್ಸಕ್ಕೆ ಬರುವಂಥದ್ರಲ್ಲೇ ಒಳಸ್ಕೋಬೇಕಾಗತ್ತೆ ರೀ. ನೋಡಿರಿ, ಎಷ್ಟು ನೀಟಾಗಿ ನೋಡೋಕೆ ಸೇಮ್ ಜಾಮೂನ್ ಥರ ಅನ್ನಿಸ್ತಾವೆ ನೋಡಿರಿ. ರುಚಿ ಮಾತ್ರ ಡಿಫ್ರೆಂಟಾಗಿರುತ್ತೆ ರೀ. ಆದ್ರೆ ನಾವು ಅದನ್ನೇನು ಫಸ್ಟ್ಗೆ ಹೆಚ್ಕೊಳ್ಳೋ ಮುಂದಾಗ ರೀ, ಅದನ್ನು ನೀಟಾಗಿ ನೀರು ತೊಕ್ಕೊಂಡು ಹೊಳ್ಳಿ ಉಪ್ಪು ಹಾಕಿ ಮತ್ತು ನೀರು ಬಂದಿದ್ದು ಕರೆಕ್ಟಾಗಿ ತೊಕ್ಕೊಳ್ಳೇಬೇಕು ರೀ. ಇಲ್ಲಕಂತ ತೆಗಿಲಿಲ್ಲ ಅಂದ್ರೆ ನಾವು ಎಣ್ಣೆಯಾಗ ಹಾಕಿದ ಮೇಲೆ ಅದು ಓಪನ್ ಆಗೋ ಚಾನ್ಸ್ ಇರುತ್ತೆ ರೀ. ಹಿಂಗಾಗಿ ನೀಟಾಗಿ ಅದನ್ನು ತೊಳ್ಕೊಬೇಕಾಗತ್ತೆ ರೀ. ತೊಳ್ಕೊಂಡ್ಮೇಲೆ ಉಪ್ಪು ಹಾಕಿ ಮತ್ತೊಂದು 5 ನಿಮಿಷ ಬಿಟ್ಟು ಅದನ್ನು ಅದರಂದು ಪೂರ್ತಿಯಾಗಿ ನೀರು ತೊಕ್ಕೋಬೇಕಾಗತ್ತೆ ನೋಡಿರಿ. ಈಗ ನೋಡಿರಿ, ಆಲ್ಮೋಸ್ಟ್ ಅವು ಫ್ರೈ ಆಗಕ್ಕೆ ಬಂದವು ನೋಡಿರಿ. ಕಲರೂ ಚೇಂಜ್ ಆದವು ನೋಡಿರಿ. ಈ ಥರ ನೀಟಾಗಿ ಆದಮೇಲೆ ನಾವು ಅವನ್ನ ತೆಗಿಬೇಕ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಎಣ್ಣೆನೂ ಭಾಳ ಹೋಗೋದಿಲ್ಲ ರೀ ಇದಕ್ಕೆ. ನೋಡೋಕೆ ಸೇಮ್ ಜಾಮೂನ್ ಥರ ಅನ್ನಿಸ್ತಾವೆ ನೋಡಿರಿ. ಈಗ ನೋಡ್ರಿ, ನಾನು ಓಪನ್ ಮಾಡಿ ತೋರ್ಸಾತ್ತೀನಿ ನೋಡಿರಿ. ಒಳಗೆ ಎಳೆ ಎಳೆಯಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ರುಚಿನೂ ಚಲೋನ ಇರುತ್ತೆ ರೀ. ಒಳಗೆ ಆ ಥರ ನಾವು ತಿನ್ನೋ ಮುಂದಾಗ ಎಳೆ ಎಳೆ ಬರುತ್ತೆ ನೋಡಿರಿ. ಕಾರ್ನ್ಫ್ಲವರ್ ಒಂದು ಹಾಕಿರ್ತೀವಲ್ಲ ರೀ, ಅದು ರುಚಿ ಬ್ಯಾರೆನ ಕೊಡ್ತೈತೆ ರೀ.
ನೋಡಿರಿ, ಸೇಮ್ ಜಾಮೂನ್ ಥರ ಕಾಣಿಸ್ತಾವ್ರಿ ನೋಡಾಕ್ರಿ. ಭಾಳ ರುಚಿ ಆಕ್ಕವ್ರಿ.
ಆಲೂಗಡ್ಡೆ ಮತ್ತು ಕಾರ್ನ್ಫ್ಲವರ್ ಇದ್ದರೆ ಸಾಕು. ಯಾಕಂದ್ರೆ ನಮ್ಮ ಮನೆಯಲ್ಲೇ ಉಳ್ಕೆದ ಸಾಮಾನು ಅಂತೂ ಇದ್ದೇ ಇರ್ತಾವೆ ರೀ. ಖಾರ ಪುಡಿ ಇದೆಲ್ಲ ಇರತೈತಿ. ಹೆಚ್ಚಿನ ವಸ್ತು ಏನೂ ಬೇಕಾಗಿಲ್ಲ ರೀ ಮಾಡಾಕ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಕೂಡ ಬಹಳ ಬಹಳ ಇಷ್ಟ ಆಕ್ಕವ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆರ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ನನ್ನ ಚಾನಲ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.